Puttakanamaklu ಸೀರಿಯಲ್ನಲ್ಲಿ sneha ಅವರು ತನ್ನ ತಪ್ಪನ್ನೆಲ್ಲ ತಿದ್ಕೊಂಡು ಈಗ ತನ್ನ ಅತ್ತೆ ಮನೆಯನ್ನು ತನ್ನ ಮನೆ ಅಂದ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ತನ್ನ ಅತ್ತೆಗೂ ಮತ್ತು ತನ್ನ ತಾಯಿಯಾದ ಪುಟ್ಟಕ್ಕನಿಗೂ ಯಾವುದೇ ತೊಂದರೆಯನ್ನು ಮಾಡಬಾರ್ದು, ಯಾರ ಮನಸ್ಸಿಗೂ ನೋವು ಮಾಡಬಾರ್ದು ಅಂತ ನಿರ್ಧಾರ ಮಾಡಿ ಈಗ sneha ಅವರು ತನ್ನ ಅತ್ತೆ ಮನೆಯನ್ನು ತನ್ನ ಮನೆ ಅಂದ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಹೀಗಿರಬೇಕಾದ್ರೇ ಈಗ ರಾಜಿ ಮತ್ತು Radha ಮಾಡಿರೋ ಪ್ಲಾನ್ನಿಂದ ಮತ್ತೆ ಈಗ bangaramma ನವರು sneha ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಈಗ ತಾನೇ ಅತ್ತೆ ಮತ್ತು ಸೊಸೆ ಇಬ್ಬರೂ ಸಹ ಒಂದಾಗ್ತಾ ಇದ್ದಾರೆ. bangaramma ರು sneha ಮೇಲಿನ ಕೋಪವನ್ನು ಕಡಿಮೆ ಮಾಡ್ಕೊಂಡು ಅವ್ರ ಮೇಲೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ಇದನ್ನೆಲ್ಲದನ್ನು ಸಹಿಸೋಕ್ಕೆ ಆಗದೇ ಇರುವಂತಹ Radha ಅವರು ಈಗ ಮತ್ತೆ ಒಂದು ಕುತಂತ್ರವನ್ನು ಮಾಡಿದ್ದಾರೆ. ಈ ಕುತಂತ್ರದಿಂದ ಮತ್ತೆ ಅತ್ತೆ ಸೊಸೆ ದೂರ ಆಗ್ತಾರಾ? ಇದರಲ್ಲಿ ಏನಾಗುತ್ತೆ ಮುಂದೆ ಅಂತ ನಾವು ನೋಡ್ತಾ ಹೋಗೋಣ. ಈ ಹಿಂದೆ Radha sneha ಗೆ, sneha ನೀನು ಮಾವನ್ಗೆ ಯಾವ ಟ್ಯಾಬ್ಲೆಟ್ ಕೊಡಬೇಕು ಅಂತ ಹೇಳಿದರೆ ನಾನೇ ಕೊಡ್ತಾ ಇದ್ದೆ, ಇದುವರೆಗೂ ಟ್ಯಾಬ್ಲೆಟು ಸಹ ಕೊಟ್ಟಿಲ್ಲ. ಮತ್ತು ಈಗ ನೆಕ್ಸ್ಟ್ ಅಪಾಯಿಂಟ್ಮೆಂಟು ಯಾವ ಡೇಟ್ ಇದೆ ಅಂತಲೂ ಮಾವಂಗೆ ಗೊತ್ತಿಲ್ಲ. ಆ ಫೈಲ್ಸ್ ಎಲ್ಲಿದೆ ಅಂತ ಹೇಳು, ನಾನು ಹುಡ್ಕೊಂಡು ಮಾವನ್ಗೆ ಕರ್ಕೊಂಡು ಹೋಗ್ತೀನಿ ನಾನೇ ಅಂತ ಹೇಳ್ತಾರೆ. ಆಗ sneha ಅವರು, ನಾನು ಆಗಲೇ ಎಲ್ಲ ವಿಷಯನೂ ಸಹ ಮಾವಂಗೆ ಹೇಳಿದ್ನಲ್ವ, ಯಾವ ಡೇಟು ಯಾವ ಟ್ಯಾಬ್ಲೆಟ್ಸು ಅಂತ, ಇಷ್ಟು ಬೇಗ ಮರ್ತೋಯ್ತಾ ಅಂತ ಹೇಳಿಬಿಟ್ಟು ಮಾದೇಗೌಡ್ರ ಹತ್ರ ಕೇಳ್ತಾರೆ. ಆಗ ಮಾದೇಗೌಡರು, ನೀನೇನಮ್ಮ ಕೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ sneha ಅವರು ಏನು ಮಾತಾಡದೆ bangaramma ರೂಮಿಗೆ ಹೋಗಿ ಫೈಲನ್ನು ಹುಡುಕ್ತಾ ಇರ್ತಾರೆ. ಆಗ Radha ಅವರು ಸಹ sneha ಅವರು ಫೈಲ್ ಹುಡುಕ್ತಾ ಇರೋದನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಮತ್ತೆ bangaramma ರು ಕೂತಿರ್ತಾರೆ. Radha ಅವರು ಅಲ್ಲಿಗೆ ಬಂದು, sneha ಈ ಥರ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅತ್ತೆ, sneha ಬದಲಾಗಿದ್ದಾಳೆ ಅಂದ್ಕೊಂಡಿದ್ದೆ, ಆದರೆ sneha ನ ಬುದ್ಧಿ ಬಿಡೋದೇ ಇಲ್ಲ. ಮನೆಯಲ್ಲಿ ಯಾರೂ ಇಲ್ಲದೆ ಇರೋ ಟೈಮ್ ನೋಡಿ ನಿಮ್ಮ ರೂಮ್ಗೆ ಹೋಗಿ sneha ಪತ್ರನ ಹುಡುಕ್ತಾ ಇದ್ಲು, ಅದನ್ನು ನಾನು ಸಹ ಗಮನಿಸ್ದೆ, ಈಚೆನೆ ನಿಂತ್ಕೊಂಡು ನಿಮಗೆ ತೋರ್ಸೋಣ, ನೀವು ನಂಬಲ್ಲ ಅಂತ ಹೇಳ್ಬಿಟ್ಟು ನಾನು ರೆಕಾರ್ಡು ಸಹ ಮಾಡಿದ್ದೀನಿ, ಬೇಕಿದ್ರೆ ನೀವು ಈ ವಿಡಿಯೋ ನೋಡಿ ಅಂತ ಹೇಳ್ತಾರೆ. ಆಗ bangaramma ರು ವಿಡಿಯೋ ನೋಡಿ, ನಮ್ಮ ರೂಮಲ್ಲಿ sneha ಏನು ಮಾಡ್ತಿದ್ದಾಳೆ, ಏನು ಹುಡುಕ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ Radha ಅವರು, ಇನ್ನೇನು ಹುಡುಕ್ತಾಳತ್ತೆ ಈ ಮನೆ ಆಸ್ತಿ ಪತ್ರನ, ಬೇಕಿದ್ರೆ ನೀವು ಹೋಗಿ ಚೆಕ್ ಮಾಡಿ, ಈಗ ಅಲ್ಲಿ ಪತ್ರ ಇದೆ ಅಥವಾ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ bangaramma ರು, sneha ನಮಗೆ ಏನೇ ಮಾಡಿರ್ಬೋದು, ಆದರೆ ಈ ಥರ ಕೆಲಸನ ಅವಳು ಮಾಡೋದಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಅಂತಾರೆ. ಆಗ Radha ಅವರು, ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ರೂಮಲ್ಲಿ ಪತ್ರ ಇದೆ ಅಥವಾ ಇಲ್ಲ ಅಂತ ನಿಮಗೇನೆ ಗೊತ್ತಾಗುತ್ತೆ, ನೀವು ಹೋಗಿ ಚೆಕ್ ಮಾಡಿ ಅತ್ತೆ ಅಂತ ಹೇಳ್ತಾರೆ. ಆಗ bangaramma ರು ಸಹ ರೂಮಿಗೆ ಹೋಗಿ ಪತ್ರನ ಹುಡುಕ್ತಾ ಇರ್ತಾರೆ. ನಾನು ಇಲ್ಲೇ ಇಕ್ಕಿದ್ನಲ್ಲ, ಪತ್ರ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ತುಂಬಾ ಹುಡುಕ್ತಾರೆ. ಆದರೆ ಪತ್ರ ಎಲ್ಲೂ ಸಹ ಸಿಗೋದಿಲ್ಲ. ಮತ್ತೆ ವಾಪಸ್ ಬಂದ್ಬಿಟ್ಟು sneha sneha ಅಂತ ಜೋರಾಗಿ ಕರೀತಾರೆ. ಆಗ sneha ಅವರು ಬಂದು, ಅತ್ತೆ ಕರೆದ್ರ ಅಂತ ಹೇಳ್ತಾರೆ. ಆಗ bangaramma ರು ಕೋಪದಲ್ಲಿ ಮನೆ ಪತ್ರ ಎಲ್ಲಿ ಅಂತ ಕೇಳ್ತಾರೆ. ಆಗ sneha, ನನಗೆ ಗೊತ್ತಿಲ್ಲ ಅತ್ತೆ, ನನ್ನ ಹತ್ರ ಇಲ್ಲ ಅಂತ ಹೇಳ್ತಾರೆ. ಆಗ bangaramma ರು, ಓಹೋ, ಗೊತ್ತಿಲ್ಲದೆ ಹೋಗಿ ನಮ್ಮ ರೂಮಲ್ಲಿ ಪತ್ರಗಳನ್ನೆಲ್ಲ ಹುಡುಕ್ತಾ ಇದ್ದ ಅಂತ ಹೇಳ್ತಾರೆ. ಆಗ sneha ಅವರು, ಅದಾ ಅತ್ತೆ, ಅದು Radha ಅಂತ ಹೇಳ್ತಾರೆ. ಆಗ Radha ಅವರು, sneha ಅತ್ತೆ ನಿನ್ನನ್ನು ಕೇಳ್ತಾ ಇರೋದು, ಮಧ್ಯದಲ್ಲಿ ನನ್ನ ಹೆಸ್ರು ಯಾಕೆ ತೆಗಿತಾ ಇದೀಯಾ ಅಂತ ಹೇಳ್ತಾರೆ. ನೀನೇ ಉತ್ತರ ಕೊಡು ಅತ್ತೆ ಕೇಳೋದಕ್ಕೆ ಅಂತ ಹೇಳ್ತಾರೆ.
ಆಗ sneha ಅವರು, ಅದಲ್ಲ Radha, ಮೊನ್ನೆ ನೀನೇ ತಾನೇ ಅಂತ ಹೇಳ್ತಾರೆ. ಆಗ Radha ಅವರು, ನೋಡಿ ಅತ್ತೆ, ಅವಳು ಮಾಡಿರೋ ತಪ್ಪನ್ನ ನನ್ನ ಮೇಲೆ ಹಾಕಬೇಕು ಅಂತ ನೋಡ್ತಾ ಇದ್ದಾಳೆ. ಅವಳನ್ನ ಪ್ರಶ್ನೆ ಕೇಳ್ತಿದ್ರೆ ಮಧ್ಯದಲ್ಲಿ ನನ್ನ ಹೆಸರು ತೆಗಿತಾ ಇದ್ದಾಳೆ. ಸುಮ್ಮನೆ ನನಗೆ ಆಪಾದನೆ ಹೊತ್ಕೊಳ್ಳೋದಕ್ಕೆ ಆಗಲ್ಲ. ಇರಿ ಅತ್ತೆ, ನಾನು ಈಗಲೇ ನಿಮಗೆ ರಾಜವಂಗೆ ಫೋನ್ ಮಾಡಿ ಸತ್ಯ ಏನು ಅಂತ ತಿಳಿಸ್ತೀನಿ ಅಂತ ಹೇಳ್ತಾರೆ. ಮತ್ತು ಈ ಕಡೆ ರಾಜೇಶ್ವರಿಗೆ ಫೋನ್ ಮಾಡ್ತಾ ಇರ್ತಾರೆ. ಆಗ ಬಂಗಾರಮ್ಮರು ಬೇಡ ಬಿಡವ Radha ಅಂತ ಹೇಳ್ತಾರೆ. ಆಗ Radha ಅವರು, ಇಲ್ಲ ಅತ್ತೆ, ನಾನು ನಿಮಗೆ ನಿಜ ಏನು ಅಂತ ತಿಳಿಸೇ ತಿಳಿಸ್ತೀನಿ, ರಾಜೇಶ್ವರಿಗೆ ಫೋನ್ ಮಾಡ್ತೀನಿ ಇರಿ ಅತ್ತೆ, ನಾನು ಈ ಒಂದು ವಿಷಯದಲ್ಲಿ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ರಾಜೇಶ್ವರಿಗೆ ಫೋನ್ ಮಾಡಿ ಸ್ಪೀಕರಲ್ಲಿ ಇಟ್ಟು, ರಾಜವ್ವ ನೀನು ಆಗಲೇ ನನಗೆ ಫೋನ್ ಮಾಡಿ ತಿಳಿಸ್ದಲ್ಲ, ಆ ವಿಷಯನ ಮತ್ತೆ ಹೇಳ್ತೀಯಾ ಅಂತ ಕೇಳ್ತಾರೆ. ಆಗ ರಾಜವ್ವ ಅವರು, ಯಾಕೆ Radha ಅಂತ ಕೇಳ್ತಾರೆ. ಸುಮ್ಮನೆ ನಾನು ನಿನಗೆ ಆಮೇಲೆ ಹೇಳ್ತೀನಿ ಯಾಕೆ ಅಂತ, ಈಗ ನೀವು ನಮ್ಮ ಅತ್ತೆ ಮುಂದೆ ಹೇಳ್ತೀರಾ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ, ನಾನು ಸತ್ಯನೇ ಹೇಳ್ತಾ ಇರೋದು, ಸತ್ಯನ ಯಾರ ಮುಂದೆ ಬೇಕಾದರೂ ಹೇಳ್ತೀನಿ. sneha ಬಂಗಾರಮ್ಮವ್ರ ಮನೆ ಪತ್ರನ ಅಡ ಇಡಬೇಕು ಅಂತ ಊರು ತುಂಬ ಓಡಾಡ್ತಾ ಇದ್ದಾಳೆ ಅಂತ ಈಗಾಗಲೇ ಊರು ತುಂಬ ಸುದ್ದಿ ಹರಡಿದೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿಬಿಟ್ಟು bangaramma ಮತ್ತು ಸ್ನೇಹಗೆ ತುಂಬಾ ಕೋಪ ಬರುತ್ತೆ. ಆಗ Radha ಅವರು, ಇದಕ್ಕೆ ಕಾರಣ ಏನು ಅಂತಲೂ ಹೇಳ್ತೀಯ ರಾಜವ್ವ ಅಂತ ಹೇಳ್ತಾರೆ. ಕಾರಣ ಇನ್ನೇನಿರುತ್ತೆ, ಅವ್ರ ಅಕ್ಕ ಸಹನಾಗೆ ಸೋಡಾ ಚೀಟಿ ಕೊಡಿಸ್ಬೇಕು ಅಂತ ಓಡಾಡ್ತಿದ್ರಲ್ಲ ಲಾಯರು, ಆ ಲಾಯರ್ಗೆ ಫೀಸ್ ಕೊಡೋಕ್ಕಾಗದೆ ಅವ್ರ ಅಕ್ಕ ಹೊರಟೋದ್ಲು. ಆ ಫೀಸ್ನ ಕೊಡಬೇಕು ಅಂತ ಈಗ ಇವಳು ಪತ್ರನ ಅಡ ಇಡೋಕ್ಕೆ ಹೊರಟಿದ್ದಾಳೆ. ಹಾಗೆ ಇತ್ತೀಚೆಗೆ ಮೆಸ್ಸು ಸಹ ರಿಪೇರಿ ಮಾಡಬೇಕು, ಮೆಸ್ನೆಲ್ಲದನ್ನು ಸಹ ಮತ್ತೆ ಹೊಸ್ದಾಗಿ ಮಾಡಬೇಕು ಅಂತ ಪ್ಲಾನಲ್ಲಿ ಇದ್ದಾರೆ. ಆ ಮೆಸ್ ಮೇಲೆ ಈಗಾಗಲೇ ತುಂಬ ಸಾಲ ಮಾಡಿದ್ದಾರೆ. ಆ ಸಾಲ ಎಲ್ಲನೂ ಸಹ ತೀರಿಸೋದಕ್ಕೆ ಇವಳು ಮನೆ ಪತ್ರನ ತಗೊಂಡೋಗಿ ಅಡ ಇಡ್ತಾ ಇದ್ದಾಳೆ ಅಂತ ಊರು ತುಂಬ ಸುದ್ದಿ ಹರಡಿದೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮರು ಕೋಪದಲ್ಲಿ, ರಾಜೇಶ್ವರಿ ನೀನು ಹೇಳ್ತಾ ಇರೋದು ಸುಳ್ಳು ಅಂತ ಗೊತ್ತಾದರೆ ಅದ್ರ ಪರಿಣಾಮ ಏನಿರುತ್ತೆ ಅಂತ ಗೊತ್ತು ತಾನೇ ನಿನಗೆ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ, ಅಯ್ಯೋ ಇಲ್ಲ ಅಮ್ಮೋರೆ, ನಾನು ಸತ್ಯನೇ ಹೇಳ್ತಾ ಇದ್ದೀನಿ, ಬೇಕಾದರೆ ನೀವು ಅವಳನ್ನೇ ಕೇಳಿ. ಆಗ sneha ಅವರು, ರಾಜೇಶ್ವರಿ ನೀನು ಸುಳ್ಳು ಹೇಳ್ತಾ ಇದೀಯಾ, ನಾನು ಯಾವ ತಪ್ಪು ಸಹ ಮಾಡಿಲ್ಲ, ನಾನೇನಕ್ಕೆ ಆ ಥರ ಮಾಡಲಿ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ, ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ sneha ಇಷ್ಟೊಂದು ಭಯ ಪಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ sneha, ನಾನೇನು ಭಯ ಪಡ್ತಾ ಇಲ್ಲ, ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಭಯ ಪಡಲಿ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ, ಯಾಕೆ ಅಂದರೆ ಅಮ್ಮೋರ್ಗೆ ನಿಜ ಎಲ್ಲ ಗೊತ್ತಾಯ್ತಲ್ಲ, ಸತ್ಯ ಎಲ್ಲನೂ, ಅದಕ್ಕೆ ಅಮ್ಮೋರೇ ನೀವು ಅವಳನ್ನ ಒಂದು ಸ್ವಲ್ಪ ಗದರಿಸಿ ಕೇಳಿ, ಸತ್ಯ ಬಾಯಿ ಬಿಡ್ತಾಳೆ ಅಂತ ಹೇಳ್ತಾರೆ. ತಪ್ಪು ಮಾಡಿರೋರು ಯಾರಾದರೂ ನಾವು ತಪ್ಪು ಮಾಡಿದ್ದೀವಿ ಅಂತ ಒಪ್ಕೊಂತಾರ? ಅಮ್ಮೋರೇ ನೀವು ಅವಳನ್ನ ಸರಿಯಾಗಿ ವಿಚಾರಿಸಿ, ಪತ್ರ ಎಲ್ಲಿದೆ ಅಂತ ಬಾಯಿ ಬಿಡ್ತಾಳೆ ಅಂತ ಹೇಳ್ತಾರೆ. ಆಗ Radha ಅವರು, sneha ಪತ್ರ ಎಲ್ಲಿಕ್ಕಿದ್ಯಾ ಅಂತ ಹೇಳು ಅಂತ ಹೇಳ್ತಾರೆ. ಆಗ sneha, ಅತ್ತೆ ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ನಂಬಿ, ಪತ್ರ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅತ್ತೆ, ನನ್ನ ನಂಬಿ ಅಂತ ಹೇಳ್ತಾರೆ. ಆಗ Radha ಅವರು, ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಅತ್ತೆ ಹತ್ರ ಯಾಕೆ ಇಷ್ಟೊಂದು ಕೇಳ್ಕೊತಾ ಇದೀಯಾ ಅಂತ ಹೇಳ್ತಾರೆ. ಆಗ ರಾಜೇಶ್ವರಿ ಅವರು, ಬಂಗಾರಮ್ಮವ್ರ ಮನೆ ಪತ್ರನ ಇಕ್ಕೊಳ್ಳೋದಕ್ಕೆ ಎಲ್ಲರೂ ಸಹ ಎದುರ್ಕೊಂತಾರೆ, ನನ್ಗೆ ಯಾಕೋ ಇವಳು ಈ ಮನೆ ಪತ್ರನ ಅವರ ಮನೆಯಲ್ಲಿನೇ ಸಹ ಪುಟ್ಟಕ್ಕ ಅವ್ರ ಮನೆಯಲ್ಲೇ ಬಚ್ಚಿಕ್ಕಿದ್ದಾಳೆ ಅಂತ ಅನ್ಸುತ್ತೆ. ಅಮ್ಮವ್ರೆ ನೀವು ಯಾವುದಕ್ಕೂ ಸಹ ಸರಿಯಾಗಿ ಒಂದ್ಸಲ ವಿಚಾರಿಸಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ sneha, ಸುಳ್ಳು ರಾಜಿ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳ್ತಾರೆ. ಅತ್ತೆ ನಾನು ಯಾವ ತಪ್ಪು ಮಾಡಿಲ್ಲ, ನನಗೇನೂ ಸಹ ಇದ್ರ ಬಗ್ಗೆ ಗೊತ್ತಿಲ್ಲ, ನನ್ನನ್ನು ನಂಬಿ ಅಂತ ಹೇಳ್ತಾರೆ. ಆಗ Radha ಅವರು, ನೀನು ಏನು ತಪ್ಪು ಮಾಡಿಲ್ಲ ಅಂದಮೇಲೂ ಪದೇ ಪದೇ ಅತ್ತ ಹತ್ರ ಯಾಕೆ ನೀನು ಕ್ಷಮೆ ಕೇಳ್ತಾ ಇದೆಯಾ, ಬೇಡ್ಕೊತಾ ಇದೆಯಾ ಅಂತ ಹೇಳ್ತಾರೆ. ಆಗ Radha, ಅತ್ತೆ ನನಗೆ ರಾಜವ್ವ ಹೇಳಿದ್ದೆ ನಿಜ ಅನ್ನಿಸ್ತಾ ಐತೆ. ರಾಜವ್ವ ಹೇಳ್ದಂಗೆ ಈ sneha ಯಾಕೆ ಮನೆ ಪತ್ರನ ತಗೊಂಡೋಗಿ ಅವ್ರ ಅವನ ಮನೆಯಲ್ಲಿ ಬಚ್ಚಿಕ್ಕಿರಬಾರ್ದು, ನೀವೊಂದ್ಸಲ ಹೋಗಿ ಚೆಕ್ ಮಾಡಿ ಅತ್ತೆ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ಅಂಥ ಕೆಲಸ ಮಾತ್ರ ಮಾಡಬೇಡಿ, ಈಗಲೇ ನಮ್ಮವ್ವ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ, ಇಂಥ ಸಮಯದಲ್ಲಿ ನೀವೇನಾದರೂ ಹೋಗಿ ಚೆಕ್ ಮಾಡಿದ್ರೆ ಮತ್ತೆ ನಮ್ಮವ್ವ ನನ್ನ ಹತ್ರ ಮಾತು ಬಿಡ್ತಾಳೆ, ನನ್ನ ಮೇಲೆ ಕೋಪ ಮಾಡ್ಕೊತಾಳೆ ಅಂತ ಹೇಳ್ತಾರೆ. ಆಗ Radha ಅವರು, ಯಾಕೆ ಕೋಪ ಮಾಡ್ಕೊತಾಳೆ, ಇದರಲ್ಲಿ ನಿಮ್ಮವ್ವಂದು ಭಾಗ ಆಯಿತಾ ಅಂತ ಹೇಳ್ತಾರೆ. ಆಗ sneha ಅವರಿಗೆ ಕೋಪ ಬಂದು sneha ಅವರು Radha ಅಂತ ಜೋರಾಗಿ ಕಿರ್ಚಿ ಅವ್ರ ಮೇಲೆ ಕೈ ಎತ್ತುತ್ತಾರೆ. ಆಗ ಬಂಗಾರಮ್ಮರಿಗೂ ಸಹ ಗಾಬರಿ ಆಗುತ್ತೆ, ರಾಧಾಗೂ ಸಹ ಗಾಬರಿ ಆಗುತ್ತೆ. ಆಗ ಬಂಗಾರಮ್ಮರು ಸ್ನೇಹನೇ ನೋಡ್ತಾ ಇರ್ತಾರೆ. ಮತ್ತೆ sneha ಅವರು ಕೈ ಇಳಿಸ್ಬಿಟ್ಟು, ಅತ್ತೆ ನಂದು ತಪ್ಪಾಯಿತು ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ, ನನಗೆ ಕೋಪದಲ್ಲಿ ನಾನು ಆ ಥರ ರಾಧನ ಮೇಲೆ ಕೈ ಎತ್ತದೆ ಅಂತ ಹೇಳ್ತಾರೆ. ಮತ್ತೆ ಈಗ ರಾಜೇಶ್ವರಿ ಮತ್ತು Radha ಮಾಡಿರೋ ಪ್ಲಾನ್ನಿಂದ sneha ಮತ್ತು ಬಂಗಾರಮ್ಮರು ದೂರ ಆಗ್ತಾರೆ ಅನ್ನೋದನ್ನು ನಾವು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ.